ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಆಸ್ತಿಕ ಮತ್ತು ನಾಸ್ತಿಕ. ಸ್ನೇಹಿತರೆ, ಸಾಕಷ್ಟು ಜನ ಆಸ್ತಿಕರು ಅಂದರೆ ದೇವರನ್ನ ನಂಬುವಂಥವರು ಆಸ್ತಿಕರು, ದೇವರನ್ನ ನಂಬದೇ ಇರುವಂಥವರು ನಾಸ್ತಿಕರು. ಇದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊಂದಲ ಇದೆ, ಸಿಕ್ಕಾಪಟ್ಟೆ ಗೊಂದಲ ಇದೆ. ದಯಮಾಡಿ ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಸಂಪೂರ್ಣವಾಗಿ ನೋಡಿ, ಆ ನಂತರ ನಿಮ್ಮ ಕಾಮೆಂಟ್ಗಳೇನಾದರೂ ಇದ್ದರೆ ಮಾಡಬಹುದು, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ನೀವು ಟೆಕ್ಸ್ಟ್ ಮೆಸೇಜ್ ಅಥವಾ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಯಾಕೆಂದರೆ ಮೊದಲನೇ 1 ನಿಮಿಷ 2 ನಿಮಿಷ ನೋಡ್ಬಿಟ್ಟು ಕಾಮೆಂಟ್ ಹಾಕ್ಬಿಡ್ತಾರೆ, ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ. ದಯವಿಟ್ಟು ಆಸ್ತಿಕ ನಾಸ್ತಿಕ ಅನ್ನೋದ್ರ ಬಗ್ಗೆ ನಾನು ವಿವರವಾಗಿ ನಿಮಗೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ, ನನ್ನ ಅನುಭವಗಳನ್ನು ಹಂಚ್ಕೊಳ್ತೀನಿ. ಆಸ್ತಿಕ ಅನ್ನುವ ಒಂದು ವರ್ಗದವರು, ನಾಸ್ತಿಕ ಅನ್ನುವ ಮತ್ತೊಂದು ವರ್ಗದವರು. ಅದರಲ್ಲೂ ಕೂಡ ಕೆಲವರು ವಿಡಿಯೋಗಳನ್ನು ಮಾಡಿರ್ತಾರೆ. ಅವರ ಏಜ್ ಎಷ್ಟು, ಅವರ ವಯಸ್ಸೆಷ್ಟು ಅಂತಂದರೆ ಇನ್ನೂ ಎಳೆಯದು ಪೀಚು. ಮೊದಲು ಆ ವಯಸ್ಸು ಬಗ್ಗೆ ಮಾತಾಡ್ಬಿಡ್ತೀನಿ. ಒಂದು 12 ವರ್ಷದ ಹುಡುಗಿ ಇನ್ನೂ ಋತುಮತಿ ಆಗಿಲ್ಲ. ಆಕೆ what is sex ಅನ್ನೋದ್ರ ಬಗ್ಗೆ ಏನಾದರೂ ಕೇಳಿದ್ರೆ ಅವರ ಅಪ್ಪ ಅಮ್ಮ ಆಗಲಿ ಅಥವಾ ಶಿಕ್ಷಕರಾಗಲಿ, ಶಾಲಾ ಕಾಲೇಜುಗಳಲ್ಲಿ, ಕಾಲೇಜಿಲ್ಲ ಶಾಲೆಗಳಲ್ಲಿ ಕೇವಲ ಆ ಮಗು ಆ ಒಂದು ಹೊರುವಂತಹ ಭಾರ, ಹೊರುವಂಥ ಶಕ್ತಿ ಚೈತನ್ಯ, ಮೆಂಟಾಲಿಟಿ, ಮೈಂಡ್ ಪವರ್ ಎಷ್ಟಿದೆಯೋ ಅಷ್ಟರ ಮಟ್ಟಿಗೆ ಮಾತ್ರನೇ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಹೊರತು ಖಂಡಿತವಾಗ್ಲೂ 12 ವರ್ಷದ ಮಗುಗೆ ನಾವು ಸೆಕ್ಸ್ ಅಂದರೆ ಏನು ಅನ್ನೋದನ್ನು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅದೇ ಒಂದು 18 ವರ್ಷ 20 ವರ್ಷದ ಹೆಣ್ಮಗುಗೆ ಸೆಕ್ಸ್ ಅಂದರೆ ಏನು ಅಂತ ನಾವು ಖಂಡಿತವಾಗ್ಲೂ ಹೇಳ್ಬೋದು. ಯಾಕೆ ಹೇಳೋಕ್ಕಾಗೋದಿಲ್ಲ? ಹೇಳಿದ್ರೂ ಆ ಹುಡುಗಿಗೆ ಅರ್ಥ ಆಗೋದಿಲ್ಲ. ಹಸಿ ಮಡಕೆ ಇನ್ನೂ ಅದನ್ನು ಬೆಂಕಿಗೆ ಹಾಕಿ ಕಾಯಿಸಿಲ್ಲ, ಆಗಲೇ ಅದಕ್ಕೆ ನೀರು ಹಾಕ್ಬಿಟ್ರೆ ಏನಾಗುತ್ತೆ ಮಡಕೆ? ಅದೇ ರೀತಿ ಈ ನಾಸ್ತಿಕರು ಯಾರ್ಯಾರಿದ್ದಾರೆ, ಇವರ ಒಂದು ವರ್ಗ ಹೇಗಿರುತ್ತೆ ಅಂತಂದರೆ, ಮೈಕಲ್ ಜಾಕ್ಸನ್ ನೋಡ್ತಾ ನೋಡ್ತಾ ನಾನು ಮೈಕಲ್ ಜಾಕ್ಸನ್ ಆಗಬೇಕು ಅಂದ್ಕೊಳ್ತಾರೆ. ಒಬ್ಬ ನಟನನ್ನು ನೋಡ್ತಾ ನೋಡ್ತಾ ನಾನು ನಟನಾಗಬೇಕು ಅಂದ್ಕೊಳ್ತಾರೆ. ಒಬ್ಬ ನೃತ್ಯಗಾರನನ್ನು ನೋಡ್ತಾ ನೋಡ್ತಾ ನಾನು ನೃತ್ಯಗಾರನಾಗಬೇಕು ಅಂದ್ಕೊಳ್ತಾರೆ. ಅದೇ ರೀತಿ ಇವರೆಲ್ಲ ನಾಸ್ತಿಕರ ಒಂದು ಸಹವಾಸದಿಂದ ಅವರು ನಾಸ್ತಿಕರಾಗ್ಬಿಟ್ಟಿರ್ತಾರೆ. ಈ ನಾಸ್ತಿಕ ಆಸ್ತಿಕ ಅನ್ನೋದನ್ನು ಬಿಟ್ಬಿಡಿ, ಇದು ಎರಡೂ ಖಂಡಿತವಾಗ್ಲೂ ಉಪಯೋಗ ಇಲ್ಲ. ನಾಸ್ತಿಕರು ಆಸ್ತಿಕರಿಗೆ ಬೈತಾರೆ, ಆಸ್ತಿಕರಿಗೂ ನಾಸ್ತಿಕರಿಗೆ ಬೈತಾರೆ, ವಾದ ವಿವಾದಗಳು ನಡೆಯುತ್ತೆ. ಅವರು ಒಪ್ಸೋ ಪ್ರಯತ್ನ ಮಾಡ್ತಾರೆ, ಸಮರ್ಥನೆ ಮಾಡ್ಕೊಳ್ತಾರೆ ತನ್ನನ್ನು ತಾನು. ಆಸ್ತಿಕರು ನಾನೇ ದೊಡ್ಡವನು, ದೇವರಿದ್ದಾನೆ ಅಂತ ವಾದ ಮಾಡ್ತಾರೆ. ನಾಸ್ತಿಕರು ದೇವರಿಲ್ಲ ಅಂತ ವಾದ ಮಾಡ್ತಾನೆ.
ಇವು ಎರಡನ್ನ ಬಿಟ್ಟು ಇವೆರಡಕ್ಕಿಂತನೂ ಅತ್ಯದ್ಭುತವಾಗಿರುವಂಥದ್ದು ಬುದ್ಧನ ಒಂದು ತತ್ವ, ಬುದ್ಧ ತತ್ವ ಅಂತ ಕರಿಬಹುದು ನಾವಿದನ್ನು. ಒಂದು ಚಿಕ್ಕದ ಪಕ್ಷಿ, ಅದು ಟೀ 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 ಅಂತ ಕರೀತಾ ಇರುತ್ತೆ. ಇಷ್ಟೇ ಇಷ್ಟು, ನೇರಳೆ ಹಣ್ಣಿಗಿಂತ ಒಂದು ಸ್ವಲ್ಪ ಹೆಚ್ಚಿರುತ್ತೆ. ಆ ಥರ ಪಕ್ಷಿ ಗಟ್ಟಿಯಾಗಿ ಹಿಡಿದರೆ ಸತ್ತು ಹೋಗುತ್ತದೆ, ಸಡಿಲ ಬಿಟ್ಟರೆ ಹಾರಿ ಹೋಗುತ್ತದೆ. ನಿಜವಾಗ್ಲೂ ಅದನ್ನು ಗಟ್ಟಿ ಹಿಡಿದ್ರೆ ಸತ್ತೋಗ್ಬಿಡ್ತದೆ, ಬಿಟ್ಬಿಟ್ರೆ ಹಾರೋಗ್ಬಿಡ್ತದೆ. ಯಾವುದು ಸರಿ? ಒಂದು ನಾಸ್ತಿಕವಾದ, ಇನ್ನೊಂದು ಆಸ್ತಿಕವಾದ. ಇದು ಗಟ್ಟಿಯಾಗಿ ಹಿಡಿದರೆ ಸತ್ತು ಹೋಗುತ್ತದೆ, ಸಡಿಲ ಬಿಟ್ಟರೆ ಬಿಟ್ಟು ಹೋಗುತ್ತದೆ, ಹಾರಿ ಹೋಗುತ್ತದೆ. ಮತ್ತು ಏನು ಮಾಡಬೇಕು? ಬುದ್ಧನ ಆಶ್ರಮದಲ್ಲಿ ನೋಡಿ, ಹುಲಿ, ಸಿಂಹ, ನವಿಲು, ಪ್ರಾಣಿ ಪಕ್ಷಿಗಳು ಎಲ್ಲ, ಮೊಲ, ವ್ಯಾಘ್ರ ಮೃಗಗಳು, ಸಾಧು ಪ್ರಾಣಿಗಳೆಲ್ಲವೂ ಕೂಡ ಬಂದಿರ್ತದೆ. ಬುದ್ಧ ಕರೆದಿಲ್ಲ ನೀವೆಲ್ಲ ಬನ್ರಯ್ಯ ಅಂತ, ಬಂದಿದೆ, ಅಲ್ಲಿರುತ್ತೆ. ಬುದ್ಧ ತಗೊಂಡೋಗಿ ಹೊರಗಡೆ ಆ ಪಕ್ಷಿನ ಬಿಟ್ಟು ಬಂದ್ರೆ ಮತ್ತೆ ತಿರ್ಗಾ ಬರ್ತದೆ. ಅಂದ್ರೆ ಬುದ್ಧ ಹಿಡ್ಕೊಂಡೂ ಇಲ್ಲ, ಬಿಟ್ಟು ಇಲ್ಲ. ಬುದ್ಧ ಆಸ್ತಿಕನೂ ಅಲ್ಲ, ನಾಸ್ತಿಕನೂ ಅಲ್ಲ. ಇದು ಎರಡನ್ನ ಮೀರಿದಂಥದ್ದು ಇನ್ನೊಂದು ತತ್ವ. ಅದಕ್ಕೆ ನಾವು ಧರ್ಮ ಅಂತ ಕರಿಬಹುದು ಅಥವಾ ಜ್ಞಾನ ಅಂತ ಕರಿಬಹುದು. ಅದು ಸೃಷ್ಟಿಯ ನಿಯಮದಲ್ಲಿ ಸಂಪೂರ್ಣವಾಗಿ ನಾವು ಆ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಂಡು ಹಂತ ಹಂತವಾಗಿ ಬೆಳೆಯುವಂತಹ ವಿಧಾನ ಏನಿದೆ, ಇದನ್ನು ಬುದ್ಧ ತತ್ವ ಅಂತ ಕರೀತಾರೆ. ಬುದ್ಧನಿಗೆ ಯಾವುದೇ ರೀತಿ ಗುರುಗಳ ಬಳಿ ಹೋದರೂ ಕೂಡ ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅವನು ಬಯಸಿದಂಥದ್ದು ಅಥವಾ ಅವನಿಗೆ ಬೇಕಿರುವಂಥದ್ದು ಖಂಡಿತವಾಗ್ಲೂ ಸಿಗಲಿಲ್ಲ. ಸ್ವಯಾರ್ಜಿತವಾಗಿ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಅನ್ನುವ ಒಂದು ಮಾತನ್ನು ಗಟ್ಟಿಗೆ ಹಿಡಿದು ತನಗೆ ಜ್ಞಾನೋದಯ ಆಗೋವರೆಗೂ ನಾನು ಇಲ್ಲಿಂದ ಜಾಗ ಬಿಟ್ಟು ಅಳ್ಳಾಡಲ್ಲ ಅಂತ ಕೂತ್ಕೊಂಡಾಗ ಆತನಿಗೆ ಜ್ಞಾನೋದಯ ಆಯಿತು. ಅದೇ ರೀತಿ ಈ ಆಸ್ತಿಕರು ನಾಸ್ತಿಕರು ಇದು ಯಾವುದು ಖಂಡಿತವಾಗ್ಲಿಲ್ಲ. ಆ ರೀತಿ ಕನ್ಫ್ಯೂಷನ್ ಮಾಡುವಂಥವ್ರು ಯಾವ ರೀತಿ ಇರ್ತಾರೆ ಅಂತಂದ್ರೆ, ತೋರ್ಸು ನೋಡೋಣ, ನಿನಗೆ ದಮ್ಮಿದ್ರೆ ತೋರ್ಸು, ಹಾಲಲ್ಲಿ ತುಪ್ಪ ಹೆಂಗೈತೆ ತೋರ್ಸು. ಹಾಲಲ್ಲಿ ತುಪ್ಪ ಇರೋದು ನಿಜ, ಆದರೆ ಅದು ಒಂದು ಪ್ರಕ್ರಿಯೆಗೆ ಒಳಪಟ್ಟಾಗ ಮಾತ್ರ ಅದು ತುಪ್ಪವಾಗುತ್ತೆ. ಹಾಲಿಗೆ ಎಪ್ಪಾಕಬೇಕು, ಮಜ್ಜಿಗೆ ಮಾಡಬೇಕು, ಮಜ್ಜಿಗೆನ ಕಡಿಬೇಕು, ಕಡಿದಾಗ ಬೆಣ್ಣೆ ಬರ್ತದೆ, ಬೆಣ್ಣೆ ಕಾಯಿಸಿದ್ರೆ ತುಪ್ಪ ಆಗುತ್ತೆ, ಅದು ಅಂತಿಮ ಘಟ್ಟ ಅದು. ಆದರೆ ಆಸ್ತಿಕರು ವಾದ ಮಾಡೋದೇನು ಅಂದರೆ, ಹಾಲಲ್ಲಿ ತುಪ್ಪ ತೋರಿಸು ನೋಡೋಣ, ತುಪ್ಪ ತೋರಿಸು ನೋಡೋಣ. ಹೇಗೆ ತೋರ್ಸಕ್ಕಾಗುತ್ತೆ ತುಪ್ಪ? ಆ ಪ್ರಕ್ರಿಯೆಗಳಿಗೆ ಒಳಪಡಬೇಕಲ್ಲ, ಆ ಒಳಪಟ್ಟಾಗ ಮಾತ್ರ ಆತನಿಗೆ ಗೊತ್ತಾಗುತ್ತೆ. ಅಂದರೆ ಅಲ್ಪಜ್ಞಾನಿ ಮಹಾಗರ್ವಿ ಅಂತಾರಲ್ಲ, ಆ ರೀತಿ ಅವರಿಗೆ ನಂಬಿಕೆ ಇಲ್ಲ. ನಂಬಿಕೆ ಇಲ್ಲ ಅನ್ನೋದ್ರ ಇನ್ನೊಂದರ ಅರ್ಥ ಹೇಳ್ತೀನಿ ನಿಮಗೆ. ನಾನು ಬೆನ್ಸ್ ಕಾರ್ ಇಟ್ಕೊಂಡಿದ್ದೀನಿ, ಯಾರೋ ಒಬ್ಬ ಸ್ಲಮ್ಮಲ್ಲಿರೋನು ಬೆನ್ಸ್ ಕಾರೇ ನೋಡಿಲ್ಲ ಅವನು. ನೋಡಪ್ಪ, ಬೆನ್ಸ್ ಕಾರ್ ಅಂದ್ರೆ ಹಿಂಗಿರುತ್ತೆ ಕಣೆಯ, ಹಂಗಿರುತ್ತೆ ಕಣೆಯ. ಏ ಇವನೆಲ್ಲ ಸುಳ್ಳು ಹೇಳ್ತಾವನೆ, ಬೆನ್ಸ್ ಕಾರ್ ನಾನು ನಂಬಲ್ಲ. ಒಬ್ಬ ಸ್ಲಮ್ಮಲ್ಲಿರುವಂತಹ ಹುಡುಗ ಬೆನ್ಸ್ ಕಾರನ್ನ ನಂಬೋದಿಲ್ಲ ಅಂತಂದ್ರೆ ಬೆನ್ಸ್ ಕಾರ್ ಇರಲ್ವಾ ಹಾಗಾದ್ರೆ?
ಪ್ರೂಫ್ ತೋರಿಸು ನೋಡೋಣ ಅಂತಾನೆ. ನಾಸ್ತಿಕರು ದೇವರಿದ್ದಾನೆ ಅನ್ನೋದನ್ನು ಪ್ರೂಫ್ ತೋರಿಸುತ್ತೋ ನೋಡೋಣ ಅಂತ ಕರೀತಾನೆ. ಪ್ರೂಫ್ ತೋರಿಸು. ಲೇ, ನಿಮ್ಮ ಅಪ್ಪನ ಹೆಸರೇನೋ? ಶಂಕರಪ್ಪ. ನಿಮ್ಮ ತಾತನ ಹೆಸರೇನೋ? ಮಂಜಪ್ಪ. ಅವ್ರ ತಾತನ ಹೆಸರೇನೋ? ಅವರಪ್ಪನ ಹೆಸರು ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಅಂದ ಮೇಲೆ ನೀನು ಖಂಡಿತವಾಗ್ಲೂ ಅಸ್ತಿತ್ವದಲ್ಲೇ ಇಲ್ಲ. ನಿಮ್ಮ ಮುತ್ತಾತನ ಹೆಸರು ಗೊತ್ತಿಲ್ಲ ನಿನಗೆ. ಗೊತ್ತಿಲ್ಲ ಅಂತ ಅಂದಮೇಲೆ ಅವ್ರು ಇಲ್ಲ ಅಂತ ತಿಳ್ಕೊಳಕ್ಕಾಗತ್ತಾ? ಖಂಡಿತವಾಗ್ಲೂ ಅವರಿಂದಾನೇ ನಾವೆಲ್ಲ ಬಂದಿರೋದು. ಪ್ರೂಫ್ ತೋರಿಸು ನೋಡೋಣ. ಈಗ ನಿಮ್ಮ ತಾತ ಮುತ್ತಾತ ಇದ್ದಾನೆ ಅನ್ನೋದಕ್ಕೆ ಪ್ರೂಫ್ ತೋರಿಸು. ಏನೈತೆ ಪ್ರೂಫು? ಏನೂ ಇಲ್ಲ. ಅದೇ ರೀತಿ ಇವರೆಲ್ಲ ಮುಠಾಳರು, ಮೂರ್ಖರು, ಶತಮೂರ್ಖರು, ಅಜ್ಞಾನಿಗಳು. ದಡ್ಡತನದಿಂದ ಒಂದಷ್ಟು ವ್ಯೂಸ್ಗೆ ಪಡ್ಕೊಳ್ಳೋದಕ್ಕೋಸ್ಕರ ಏನೇನೋ ಚಿತ್ರ ವಿಚಿತ್ರವಾಗಿ ಮಾತಾಡ್ತಾರೆ, ಯಾವುದ್ಯಾವುದೋ ಮಾತಾಡ್ತಾರೆ. ಕೆಲವರು ನನ್ನ ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ ವಾಟ್ಸಪ್ಗೆ, ಕಾಂಪಿಟೇಷನ್ ಕರೀತಾವ್ರು ಯುದ್ಧ ಮಾಡೋಕೆ. ಏಯ್ ಬಾರೋ, ನೀನು ಆಸ್ತಿಕ ಆದರೆ ನಾನು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡೋ ನೋಡೋಣ, ಬಾರೋ ನಾನು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡೋ ಅಂತ. ಅಂದರೆ ಈಗ ಅವನು ಏನಲ್ಲಿ ನಾಮರ್ದ ಅಂತ ಅಂದ್ಬಿಟ್ಟು ಅವ್ನು ನಾವೇನಾದರೂ ಕೈಗೆ ಹಿಂಗೆ ಮಾಡ್ಕೊಂಡು ಏನಂದೆ ಹೇಳು ಅಂತಂದರೆ ಅವನು ಅಂದಿದ್ದನ್ನ ನಾವು ಒಪ್ಕೊಂಡ್ರಿ ಅಂತ ಡಾಕ್ಟ್ರು ಸರ್ಟಿಫಿಕೇಟಲ್ಲಿ ಬರೆದ್ಬಿಟ್ಟು ಅವ್ರು ಮೇಲ್ ಫೀಮೇಲ್ ಅಂತ, ಇವನಿಗೇನೋ ನಾನು ಒಪ್ಸೋವಂಥದ್ದು, ನಾಮರ್ದ ಬಾರೋ ಅಂತ ಕರೀತಾನೆ. ಬಾರಯ್ಯ, ನೀನೇ ಬಾರಯ್ಯ, ನಾನು ಯಾಕೆ ಬರಬೇಕು, ನೀನೇ ಬಾ ನನ್ನ ಜಾಗಕ್ಕೆ. ನನ್ನ ಜಾಗಕ್ಕೆ ಬರಬೇಡ, ನಿನ್ನ ಜಾಗಕ್ಕೆ ನಾನು ಬರೋಲ್ಲ, ನನ್ನ ಜಾಗಕ್ಕೆ ನೀನು ಬರ್ತೀನಿ ಹೇಳು, ಬಾ ನೋಡೋಣ ಅಂತ. ಈ ರೀತಿ ಅಜ್ಞಾನಿಗಳ ಜೊತೆ ಗುದ್ದಾಡೋದಕ್ಕಿಂತ ಯಾವಾಗಲೂ ಗಂಧದ ಜೊತೆ ಗುದ್ದಾಡಿದ್ರೆ ಶ್ರೀಗಂಧ ಎಲ್ಲ ಕಡೆ ಪಸರಿಸುತ್ತೆ. ಆ ಒಂದು ಸುಗಂಧ ಎಂಥ ಅದ್ಭುತ. ಅದೇ ನಾವು ಹೇಸಿಗೆ ಜೊತೆಲಿ ಏನಾದರೂ ಗುದ್ದಾಡಿದ್ರೆ, ಘರ್ಷಣೆ ಮಾಡಿದ್ರೆ ಎಲ್ಲರಿಗೂ ಪಾಪ ದುರ್ವಾಸನೆಯನ್ನು ಬೀರುತ್ತೆ. ಕೆಲವ್ರಿಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂಸ್ ಮಾಡುವಂತಹ ಹುಚ್ಚು, ಖಂಡಿತವಾಗ್ಲೂ ಅದು ಒಳ್ಳೇದೋ ಕೆಟ್ಟದ್ದೋ ಅದು ಗೊತ್ತಿಲ್ಲ, ಸುಮ್ಮನೆ ಏನೋ ಒಂದು ವ್ಯೂಸ್ ಆಗಬೇಕು, ಯಾವುದೋ ಒಂದು ರೀತಿ ಹೆಸರು ಮಾಡಬೇಕು, ಆದ್ದರಿಂದ ಆ ರೀತಿ ಮಾತಾಡ್ತಾರೆ. ನೋಡಿ, ನಾವು ಮಾತಾಡುವಂತಹ ವಿಚಾರಗಳು ನಮ್ಮ ಜೀವನವನ್ನು ಅತ್ಯುನ್ನತ ಮಟ್ಟಕ್ಕೆ, ಅಜ್ಞಾನದಿಂದ ಜ್ಞಾನವಾಗಿ ಜ್ಞಾನ ಪಡ್ಕೊಳ್ಳೋದಕ್ಕೆ, ನಕಾರಾತ್ಮಕದಿಂದ ಸಕಾರಾತ್ಮಕವಾಗಿ ಬೆಳೆಯೋದಕ್ಕೆ, ಉನ್ನತಿ ಹೊಂದೋದಕ್ಕೆ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ಸಹಾಯವಾಗಬೇಕು. ಇದು ಯಾವುದು ನನಗೆ ಬೇಡ ಅಂತಂದ್ರೂ ಕೇವಲ ಆರೋಗ್ಯ, ತೃಪ್ತಿ, ನೆಮ್ಮದಿನಾದರೂ ತಂದು ಕೊಡಬೇಕು. ಈ ಕನ್ಫ್ಯೂಷನ್ಗಳು ಯಾಕೆ ಅಂತಂದರೆ, ಸಾಕಷ್ಟು ಜನ ಆಸ್ತಿಕರ ವಿಡಿಯೋಗಳನ್ನು ನೋಡ್ತಾರೆ, ನಾಸ್ತಿಕರ ವಿಡಿಯೋಗಳನ್ನು ನೋಡ್ತಾರೆ. ಅದು ಎರಡನ್ನ ನೋಡಿ ಇವ್ರು ಹೇಳಿದ್ದು ನಿಜ ಅಂತ ಅನ್ಸುತ್ತೆ, ಇವ್ರು ಹೇಳಿದ್ದು ನಿಜ ಅಂತ ಅನ್ಸುತ್ತೆ. ಆದರೆ ನಿಜ ಅಂತ ಅನ್ಸುತ್ತೆ, ಆದರೆ ಅದರ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅವನ ಏಜ್ ಎಷ್ಟು, ಯಾರು ನಾಸ್ತಿಕ ಅಂತ ಹೇಳ್ತಾ ಇದ್ದಾನೆ, ಹಾಲಲ್ಲಿ ಖಂಡಿತವಾಗಲೂ ತುಪ್ಪ ಇರೋದು ಎಷ್ಟು ಸತ್ಯ ಅಂದರೆ ಪರಮ ಸತ್ಯ ಅದು. ಆದರೆ ಒಂದು ಪ್ರಕ್ರಿಯೆ ಒಳಗಡೆ ಹೋದಾಗ ಮಾತ್ರ ನಮಗೆ ತುಪ್ಪ ಸಿಗುತ್ತೆ ಹೊರತು ಒಂದೇ ಸಲ ನಾನು ಹಾಲಲ್ಲೇ ಡೈರೆಕ್ಟಾಗಿ ತುಪ್ಪ ತೋರಿಸು ಅಂದರೆ ಹೋಗೋದಿಲ್ಲ. ಅದೇ ರೀತಿ ನಾಸ್ತಿಕ ಕೂಡ ಆಸ್ತಿಕನಾಗಬಹುದು. ಆಸ್ತಿಕ ಆದ ನಂತರ ಅವನು ಬುದ್ಧನ ಅನುಯಾಯಿ ಆಗಬಹುದು, ಅಭಿಮಾನಿ ಆಗಬಹುದು, ಬುದ್ಧನ ಭಕ್ತನಾಗಬಹುದು, ಬುದ್ಧನನ್ನು ಸಂಪೂರ್ಣವಾಗಿ ಸ್ವೀಕರಿಸಬಹುದು. ಸ್ವೀಕರಿಸಿದ್ರೆ ಆತ ಕೂಡ ಬುದ್ಧನೇ ಆಗ್ತಾನೆ. ಖಂಡಿತವಾಗ್ಲೂ ಜೀವಾತ್ಮನಿಂದ ಪರಮಾತ್ಮನಾಗುವಂತಹ ಒಂದು ಹಾದಿ ಏನಿದೆ, ಆ ಒಂದು ಸಾಧನೆ, ಸಿದ್ಧಿ, ಇದೆಲ್ಲವೂ ಕೂಡ ಅತ್ಯದ್ಭುತವಾದಂತಹ ಒಂದು ಪ್ರಕ್ರಿಯೆ. ಈ ಅಜ್ಞಾನಿಗಳು, ಮೂರ್ಖರು, ದಡ್ಡರು ಇದನ್ನು ತಿಳಿದೇನೆ ಒಂದೇ ಸಲ ನನಗೆ ತೋರಿಸ್ಬಿಡು. ಯಾರೋ ಒಬ್ಬ ಮಹಾತ್ಮ, ವಯಸ್ಸಾಗಿದೆ, ಮಹಾತ್ಮ ಅಂತೀನಿ ಅವನಿಗೆ, ದುರಾತ್ಮ ಅಂತ ತಿಳ್ಕೊಳ್ಳಿ, ವಯಸ್ಸಾಗಿದೆ, ಕತ್ತೆಗೆ ವಯಸ್ಸಾದಂಗೆ ವಯಸ್ಸಾಗಿದೆ. ಆತ ಬಂದು ಕೇಳ್ತಾನೆ, ನಾನು ಸಂಗೀತ ಕಲಿಬೇಕು, ಕಲಿಸ್ಕೊಡು. ಸರಿ ಕಣಯ್ಯ, ನೀನು ಸಂಗೀತ ಕಲಿಬೇಕಾದ್ರೆ ಮೊದಲು ಸರಿಗಮ ಪದನಿಸ ಮಾಯ ಮಾಳುವ ಗೌಳ ಅನ್ನೋ ರಾಗದಲ್ಲಿ ನಿನಗೆ ಹೇಳ್ಕೊಡ್ತೀನಿ, ಪಾಠಗಳನ್ನು ಶುರು. ನಾನು ಪಾಠ ಗೀಟ ಎಲ್ಲ ಕಲಿಯಲ್ಲ, ಜಂಟಿ ವರ್ಷೆ ಸರಳ ವರ್ಷೆ ಇವೆಲ್ಲ ಬೇಕಾಗಿಲ್ಲ, ಸಂಗೀತ ಕಲಿಸ್ಕೊಡು. ಅಲ್ಲೇ ಅವನ, ಲೇ ನೀನು ಸಂಗೀತ ಕಲಿಸ್ಕೊಳ್ಳಂಗಿದ್ರೆ ಇದನ್ನೆಲ್ಲ ಕಲೀಲೇಬೇಕು. ಇಲ್ಲ ಇಲ್ಲ ಇಲ್ಲ, ನನಗೆ ಹಂಗೆ ಸಂಗೀತ ಕಲಿಸ್ಕೊಡು. ಓಕೆನಪ್ಪ, ಹಂಗೆ ಕಲಿಸ್ಕೊಡ್ತೀನಿ, ಯಾವುದಾದ್ರೂ ಒಂದು ಹಾಡನ್ನು ಬೇಕಾದ್ರೆ ನೀನು ನುಡಿಸ್ಬಹುದಷ್ಟೇ, ಎಲ್ಲ ಹಾಡುಗಳನ್ನು ನುಡಿಸೋದಕ್ಕಾಗೋದಿಲ್ಲ. ಇಲ್ಲ ಇಲ್ಲ, ಸಂಪೂರ್ಣವಾಗಿ ನನಗೆ ಸಂಗೀತ ಕಲಿಸ್ಕೊಡು, ನಿನಗೆ ಎಷ್ಟು ಬೇಕು ಹೇಳು ದುಡ್ಡು. ಲೇ ನಿನಗೇನಾದರೂ ತಲೆ ಕೆಟ್ಟೈತೇನೋ, ಹೊಟ್ಟೆಗೆ ಏನೋ ತಿಂತೀಯ ನೀನು, ಏನು ತಿಂತೀಯ ನೀನು? ಸೊ ನಿನಗೆ ಸಂಗೀತ ಕಲಿಸ್ಕೊಡ್ಬೇಕು, ಆ ಆ ಇ ಇಂದ ಕಲಿಸ್ಕೊಡ್ತೀನಿ ಬಾರೋ. ಇಲ್ಲ, ನಾನು ಒಂದೇ ಸಲ ಒತ್ತಕ್ಷರಗಳನ್ನು, ಎರಡಕ್ಷರ ಮೂರಕ್ಷರಗಳಿರುವಂಥದ್ದು ತುಂಬ ಕ್ಲಿಷ್ಟಕರವಾಗಿರೋದನ್ನು ಓದ್ಬಿಡ್ಬೇಕು. ಆ ಆ ಈ ಕಲಿಯಲ್ವಂತೆ, ಕಾಗುಣದ ಕಲಿಯಲ್ವಂತೆ, ಕೂಡೋದು, ಕಳಿಯೋದು, ಗುಣಿಸೋದು, ಬಾಗ್ಸೋದು ಇದೆಲ್ಲ ಏನು ಬೇಕಂತ ಅವನು ಒಂದೇ ಸಲ ಎ ಸ್ಕ್ವೇರ್ ಬಿ ಸ್ಕ್ವೇರ್ ಅಂದ್ರೆ ಏನು, ಮಲ್ಟಿಪ್ಲಿಕೇಶನ್ ಅದು ಯಾವುದು, ಈ MXCS H2O ಈ ರೀತಿ ವಿಜ್ಞಾನಿಗಳು ಉಪಯೋಗಿಸುವಂತಹ ಪದಗಳಿಗೆ ಅವನು ಕಲಿಸ್ಕೊಡ್ಬೇಕು ಬೇಕಂತೆ. ಆದರೆ ಕೂಡೋದು ಕಳಿಯೋದು ಕಲಿಯಲ್ವಂತೆ. ಈ ರೀತಿ ಸಾಕಷ್ಟು ಮುಟ್ಟಾಳರಿರ್ತಾರೆ. ನಾವು ಏನನ್ನ ಬೇಕಾದರೂ ತಿಳ್ಕೊಳ್ಬಹುದು, ಏನನ್ನ ಬೇಕಾದರೂ ಕಲ್ತ್ಕೊಳ್ಬಹುದು, ಯಾವುದನ್ನು ಬೇಕಾದರೂ ಕರಗತ ಮಾಡ್ಕೊಳ್ಬಹುದು. ಅದಕ್ಕೆ ಬೇರೆ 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 ಪ್ರಕ್ರಿಯೆಗಳಿದ್ದಾವೆ. ಆ ಪ್ರಕ್ರಿಯೆ ಒಳಗಡೆ ಒಳಪಟ್ಟಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಹೊರತು ಈ ರೀತಿ ಅಜ್ಞಾನಿಗಳು, ದಡ್ಡರು, ಮೂರ್ಖರ ಮಾತನ್ನು ದಯಮಾಡಿ ಕೇಳಬೇಡಿ, ಇವ್ರನ್ನ ನೋಡಲೂಬೇಡಿ, ಅವ್ರು ಹೇಳೋದನ್ನು ದಯಮಾಡಿ ನನಗೂ ಕೂಡ ಫಾಲೋ ಮಾಡಬೇಡಿ. ಇವರೆಲ್ಲ ಸಮಾಜದಲ್ಲಿ ಒಂದು ರೀತಿ ಕಸ ಇದ್ದಂಗೆ. ಆ ಎಲ್ಲರ ಮನೆ ಗೌರ್ಮೆಂಟ್ನವ್ರು BBMP ಅವ್ರು ಕಸ ಕಲೆಕ್ಟ್ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಡಂಪ್ ಮಾಡ್ತಾರಲ್ಲ, ಆ ಥರ ಡಂಪಿಂಗ್ ಏರಿಯಾ ಇದ್ದಂಗೆ ಇವರುಗಳೆಲ್ಲ. ಇವ್ರುಗಳಿಗೆ 12ನೇ ವಯಸ್ಸಿಗೆ ಕಾಮದ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ತಿಳಿದ್ಬಿಡ್ಬೇಕು. ಇವ್ರಿಗೆ ಆ ವಯಸ್ಸಿಗೆ ಬಂದಾಗ ಏನೇನು ಕೆಲಸ ಮಾಡ್ಬೇಕು ಅದನ್ನು ಮಾಡಬೇಕು. ಇಲ್ಲ ಇಲ್ಲ, 12ನೇ ವಯಸ್ಸಲ್ಲೇ ಇವರು ಮಕ್ಕಳು ಹುಟ್ಟಿಸ್ಬಿಡ್ಬೇಕು.
ಆ ರೀತಿ ಬಹಳ ಬಹಳ ಆತುರಗಾರನಿಗೆ ಬುದ್ಧಿಮಟ್ಟ ಅಂತಾರೆ ಹಿರಿಯರು. ಯಾರ್ಯಾರು ಆತುರ ಪಡ್ತಾರೆ ಇಂಥವ್ರಿಗೆ ಏನೂ ಸಿಗೋದಿಲ್ಲ. ನಿಧಾನವೇ ಪ್ರಧಾನ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ನಾವು ಯಾವುದೇ ಒಂದು ವಿಷಯವನ್ನು ತಿಳ್ಕೊಳ್ಬೇಕಾದ್ರೆ ಅದಕ್ಕೆ ಸಾಕಷ್ಟು ಸಮಯ ಕೊಡಬೇಕು. ಈಗ ನನಗೆ ಈಜು ಬರಲ್ಲ, ಈಜು ಕಲಿಬೇಕು. ಒಂದು ವಾರನೋ 15 ದಿವಸನೋ ಒಂದು ತಿಂಗಳಾಗುತ್ತೆ ಈಜು ಕಲಿಯೋದಕ್ಕೆ. ಈಜು ಬಂತು, ನಾನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಲ್ಲ. ನಾನು ಕೆರೆಯಲ್ಲಿ, ಬಾವಿಯಲ್ಲಿ, ನದಿಯಲ್ಲಿ, ಸಮುದ್ರದಲ್ಲಿ ಎಲ್ಲೇ ತಗೊಂಡೋಗಿ ಬಿಟ್ಟರು ಕೂಡ ಅದ್ಭುತವಾಗಿ ಈಜಾಡಬಲ್ಲೆ. ಇನ್ನೊಬ್ಬರು ಯಾರಾದರೂ ಈಜು ಬರದಿದ್ದವ್ರು ಬಿದ್ದಾಗ ಅವನನ್ನು ಕಾಪಾಡಲೂ ಬಲ್ಲೆ. ಆಗ ನಾನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗ್ತೀನಿ. ಅದೇ ರೀತಿ ಇವ್ರಿಗೆ ಈಜು ಕಲಿದೇನೆ ಕ್ಷಣ ಮಾತ್ರದಲ್ಲಿ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಈಜು ಕಲ್ತ್ಬಿಡ್ಬೇಕು, ಈಜು ಬಂದ್ಬಿಡ್ಬೇಕು. ಇವ್ರಿಗೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಧ್ಯಾನ ಆಗ್ಬಿಡ್ಬೇಕು, ಇವ್ರಿಗೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ದೇವ್ರು ಕಾಣಿಸ್ಬಿಡ್ಬೇಕು. <laughs> ಅಷ್ಟು ಸುಲಭವಾಗಿ ದೇವ್ರು ನಮ್ಮ ಕೈಗೆ ಸಿಗಂಗಿದ್ದಿದ್ರೆ, ಅಥವಾ ದೇವ್ರ ಬಗ್ಗೆ ನಾವು ಅಷ್ಟು ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ತಿಳ್ಕೊಳ್ಳೋಂಥ ಅಷ್ಟೊಂದು ಸ್ಪೀಡಾಗಿ ಏನಾದರೂ ಇದ್ದಿದ್ರೆ ಖಂಡಿತವಾಗ್ಲೂ ನಾವು ಭೂಮಂಡಲದಲ್ಲಿ ಹುಟ್ಟುತ್ತಾನೆ ಇರಲಿಲ್ಲ, ಡೆಫಿನೆಟ್ಲಿ ಹುಟ್ಟುತ್ತಾ ಇರಲಿಲ್ಲ. ಆದ್ದರಿಂದ ದಯಮಾಡಿ ಎಲ್ಲ ಒಂದು ಕೆಲಸಕ್ಕೂ ಕೂಡ ಹಂತ ಹಂತವಾಗಿ ಅದಕ್ಕೆ ಆದಂತಹ ಒಂದು ನಿಗದಿತ ಬೆಲೆ, ಅದು ನಿಗದಿತ ಸಮಯ, ಅದು ಮನುಷ್ಯ ನಿರ್ಮಿಸಿರೋದಲ್ಲ, ಪ್ರಕೃತಿಯಿಂದ ನಿಗದಿತಪಡಿಸಿದಂತಹ ಸಮಯವನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡಬೇಕು. ಏನು ಹುಡುಗಿ ನೋಡ್ದ, ಮದುವೆ ಆಯಿತು, ನಾಳೆ ಮಕ್ಕಳು ಹುಟ್ಟುಬಿಡ್ಬೇಕು ಬೆಳಿಗ್ಗೆನೆ. ಹೆಂಗೆ ಹುಟ್ಟುಬಿಡ್ತದೆ ಬೆಳಿಗ್ಗೆ? ನಿನ್ನೆ ಮದುವೆ ಆಗಿರೋದು ಇವತ್ತು ಬೆಳಿಗ್ಗೆ ಹೆಂಗೆ ಹುಟ್ಟುಬಿಡ್ತದೆ? ಸಾಧ್ಯವಾಗುತ್ತಾ? ಖಂಡಿತವಾಗ್ಲಿಲ್ಲ. ಆದರೆ ಕೆಲವರು ಆತುರಗಾರರಿಗೆ ಎಷ್ಟು, ಈಗ 1 ಕೋಟಿ ರೂಪಾಯಿ ತಂದು ಬಿಸ್ನೆಸ್ ಹಾಕ್ಬಿಟ್ಟು ನಾಳೆನೇ 1 ಲಕ್ಷ ರೂಪಾಯಿ ಬಂದ್ಬಿಡ್ಬೇಕು. ಹೇಗೆ ಬರ್ತದೆ? ದಿನನಿತ್ಯ ನಾನು 1 ಕೋಟಿ ರೂಪಾಯಿ ಹಾಕ್ಬಿಟ್ಟಿದ್ದೀನಿ, ಬರ್ತದೆ. ಹೇಗೆ ಬರೋಕ್ಕೆ ಸಾಧ್ಯವಾಗುತ್ತೆ? ಖಂಡಿತವಾಗ್ಲೂ ಆಗೋದಿಲ್ಲ. ಕೆಲವರೆಲ್ಲ ಅವಿವೇಕಿಗಳು, ಅಧಿಕ ಪ್ರಸಂಗಿಗಳು, ಇಂಥವರೆಲ್ಲ ಏನು ಮಾಡ್ತಾರೆ, ಸಮಾಜದಲ್ಲಿ ಈ ರೀತಿ ಕಸಗಳನ್ನು ಹಾಕ್ತಾರೆ. ದಯಮಾಡಿ ನಾನು ಹೇಳೋದನ್ನು ನೀವು ಗಮನ ಕೊಟ್ಟು ಕೇಳಿ. ಕಸಗಳನ್ನು ನೀವು ನೋಡೋಕ್ಕೂ ಹೋಗ್ಬೇಡಿ, ಕೇಳೋಕ್ಕೂ ಹೋಗ್ಬೇಡಿ. ಆ ನೋಡಿದ್ದು ಕೇಳಿದ್ದು ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಶೇಖರಣೆ ಆಗ್ತಾ ಇರುತ್ತೆ. ಅದನ್ನು ಪಾಪ ನಿಮಗೆಲ್ಲ ಡಿಸ್ಚಾರ್ಜ್ ಮಾಡೋದಕ್ಕೆ ಬರೋದಿಲ್ಲ. ಅಂದರೆ ಕಸವನ್ನು ಹೇಗೆ ನಾವು ದಿನನಿತ್ಯ ತ್ಯಾಜ್ಯವನ್ನು ಎಸಿತೀರಿ ಹೊರಗಡೆ, ಆ ರೀತಿ ನಿಮಗೆ ಮಾಡೋದಕ್ಕೆ ಬರೋದಿಲ್ಲ. ಅದೇ ನಿಮ್ಮ ಜೀವನದಲ್ಲಿ ಬ್ಲಾಕೇಜಸ್ ಆಗುತ್ತೆ. ನಿಮಗೆ ಯಾವುದೇ ರೀತಿ ಪ್ರಶ್ನೆಗಳಿರಲಿ, ಗೊಂದಲಗಳಿರಲಿ, ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಮಾಡಿ. ನನ್ನ WhatsApp number voice message, text message ಕಳಿಸಿ. ಉದಾಹರಣೆಯೊಂದಿಗೆ ಸಂಕ್ಷಿಪ್ತವಾಗಿ ಎಲ್ಲವನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಉಚಿತ ಸತ್ಸಂಗ ಕಾರ್ಯಕ್ರಮ ನಡೆಯುತ್ತೆ ಪ್ರತಿ ಭಾನುವಾರ ಭಾನುವಾರ. ಸೊ ಅವಾಗಲೂ ಕೂಡ ನೀವು ಬರಬಹುದು. 8 ಗಂಟೆಯಿಂದ 9:30ಗೆ 1 ಗಂಟೆ ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ, ಅರ್ಧ ಗಂಟೆ ಪ್ರಶ್ನೋತ್ತರ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ನೀವು ಏನು ಕೇಳ್ತೀರಾ ನಾನು ಉತ್ತರಗಳನ್ನು ಕೊಡ್ತಾ ಇರ್ತೀನಿ.
ಅದು ಪ್ರತಿ ಭಾನುವಾರ ರಾತ್ರಿ 9 ಗಂಟೆಗೆ ಅಪ್ಲೋಡ್ ಆಗುತ್ತೆ ಮಾಡಿರುವಂಥದ್ದು. ಅಲ್ಲೂ ಕೂಡ ನೀವು ನೋಡ್ಕೊಳ್ಬಹುದು, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ. ಆಗ ಎಲ್ಲವೂ ನಿಮಗೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಹೋಗ್ತಾ ಇರುತ್ತೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ಅತ್ಯುತ್ತಮವಾದ ಮಾರ್ಗದರ್ಶನ, ನಿರಂತರವಾದ ಬೆಂಬಲ ಕೂಡ ನಿಮಗೆ subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.